ನಾನು ಯಾವುದೇ ಕೆಲಸದ ಆಳಲ್ಲ ನಾನು ನಿನ್ನ ಅತ್ತೆ ಮಗ ನಾನು ಮುದಿ ವಯಸ್ಸಿನಲ್ಲಿ ಮರ್ಯಾದೆಯಿಂದ ಇರಲು ಬಯಸುತ್ತೇನೆ ಅಮ್ಮ ನಿಮಗೆ ಗೊತ್ತೇ ಇದೆ ಸ್ವಲ್ಪ ದಿನಗಳಲ್ಲಿ ನಮ್ಮ ಮಗು ಕೂಡ ಈ ಭೂಮಿಗೆ ಬರಲಿದೆ ಈ ಸಮಯದಲ್ಲಿ ನಮ್ಮ ಕೆಲಸದಾಕಿ ಕೂಡ ಹಳ್ಳಿಗೆ ಹೊರಟು ಹೋಗಿದ್ದಾಳೆ ಎರಡು ತಿಂಗಳ ನಂತರ ಮರಳಿ ಬರುತ್ತೇನೆ ಎಂದು ಹಳ್ಳಿಗೆ ಹೋಗಿದ್ದಾಳೆ ಇಷ್ಟು ಅರ್ಜೆಂಟ್ನಲ್ಲಿ ಹೊಸ ಕೆಲಸದಾಳು ನಮಗೆ ಸಿಗುವುದಿಲ್ಲ ನೀವು ಕೂಡ ಅಣ್ಣನೊಂದಿಗೆ ಅಮೇರಿಕಕ್ಕೆ ಹೋಗಿ ಕುಳಿತುಕೊಂಡಿದ್ದೀರಾ ಮಾಯಾ ತುಂಬ ಚಿಂತೆಯಿಂದ ಅಮ್ಮನಲ್ಲಿ ಹೇಳಿದಳು ಅಮ್ಮ ಹೇಳಿದಳು ಇದರಲ್ಲಿ ಚಿಂತೆ ಮಾಡುವಂತಹ ವಿಷಯವೇನಿದೆ ಬೇರೆ ಕೆಲಸದಾಳನ್ನು ಹುಡುಕುವ ಅವಶ್ಯಕತೆ ಇಲ್ಲ ನಿನ್ನ ಅತ್ತೆ ಇದ್ದಾಳಲ್ಲ ಈಗಲೂ ಅವಳು ಮೊಮಗುವನ್ನ ನೋಡಿಕೊಳ್ಳದಿದ್ದರೆ ಏನು ಪ್ರಯೋಜನ ಈಗ ಕೆಲಸಕ್ಕೆ ಬಾರದವಳು ಯಾವಾಗ ಬರುತ್ತಾಳೆ ನಮ್ಮ ಬೀಗತಿ ಇನ್ನು ಗಟ್ಟಿಮುಟ್ಟಾಗಿದ್ದಾಳೆ ಮೇಲಾಗಿ ಈಗ ಅವಳು ಅಜ್ಜಿ ಆಗುತ್ತಿದ್ದಾಳೆ ನಿನಗಾಗಿ ಅವಳು ಇಷ್ಟಾದರೂ ಮಾಡಬಹುದಲ್ಲವೇ ನಿನಗೆ ಎಲ್ಲಿಯವರೆಗೆ ಅವಶ್ಯಕತೆ ಇದೆಯೋ ಅಲ್ಲಿಯವರೆಗೆ ಅವಳಿಂದ ಕೆಲಸ ಮಾಡಿಸಿಕೊ ಆನಂತರ ಅವಳನ್ನು ಅವಳ ಮನೆಗೆ ಕಳಿಸಿಕೊಡು ಅಮ್ಮನ ಈ ಮಾತುಗಳನ್ನು ಕೇಳಿ ಮಾಯಾಳ ಕಣ್ಣುಗಳಲ್ಲಿ ಹೊಳಪು ಮೂಡಿತು ಅಮ್ಮ ನೀನು ನನಗೆ ಒಂದು ಒಳ್ಳೆಯ ಐಡಿಯಾ ನೀಡಿದ್ದೀಯ ಸಂಜೆ ಗಂಡ ಮನೆಗೆ ಬಂದ ಮೇಲೆ ಮುಖವನ್ನು ಸಿಂಡರಿಸಿಕೊಂಡು ಗಂಡನಿಗೆ ಚಹಾ ಕೊಟ್ಟಳು ಆಗ ಗಂಡ ಕೇಳಿದನು ಮಾಯಾ ಏನಾಯಿತು ಏಕೆ ಮುಖವನ್ನು ಸಿಂಡರಿಸಿಕೊಂಡಿದ್ದೀಯಾ ನಾನು ಸ್ವಲ್ಪ ದಿನಗಳ ಮಟ್ಟಿಗೆ ಅತ್ತೆ ಮಾವನನ್ನು ಇಲ್ಲಿಗೆ ಕರೆಸೋಣ ಎಂದು ಅಂದುಕೊಂಡಿದ್ದೇನೆ ಆದರೆ ಅವರು ಆದರೆ ಏನು ಆದರೆ ಹಿಂದಿನ ಬಾರಿ ಅವರು ಬಂದಾಗ ಆ ಕಾರಣಕ್ಕಾಗಿ ಅತ್ತೆ ಸಿಟ್ಟು ಮಾಡಿಕೊಂಡಿದ್ದಾರಲ್ಲ ತಾನೇ ಇಲ್ಲ ಇಲ್ಲ ನನಗೆ ಅಪ್ಪ ಅಮ್ಮನ ಬಗ್ಗೆ ಚೆನ್ನಾಗಿ ಗೊತ್ತು ನಾವು ಒಂದು ಬಾರಿ ಕರೆದರೆ ಅವರು ನಮ್ಮ ಬಳಿ ಓಡೋಡಿ ಬರುತ್ತಾರೆ ಎಂದು ರವಿ ಅಪ್ಪ ಅಮ್ಮನಿಗೆ ಫೋನ್ ಮಾಡಲು ಫೋನ್ ಎತ್ತಿಕೊಂಡನು ಕಾಲ್ ಮಾಡಿ ಬರಲು ಹೇಳಿದನು ಇಲ್ಲಿ ಕೇಳಿ ಇವತ್ತು ರವಿಯ ಫೋನ್ ಬಂದಿತ್ತು ಇತ್ತ ಕಡೆ ಸಾವಿತ್ರಿಯವರು ತಮ್ಮ ಗಂಡನನ್ನು ಕೂಗುತ್ತಾ ಹೇಳಿದರು ರೀ ಕೇಳಿಸ್ತಾ ಇದೆಯಾ ಇಂದು ರವಿ ಫೋನ್ ಮಾಡಿದ್ದ ಸಾವಿತ್ರಿಯವರ ಮಾತು ಕೇಳುತ್ತಿದ್ದಂತೆ ಆನಂದ್ ಅವರ ಖುಷಿಗೆ ಪಾರವೇ ಇರಲಿಲ್ಲ ಹೌದಾ ಇಷ್ಟು ದಿನಗಳಾದ ಮೇಲೆ ಆಯ್ತು ಬಿಡು ನಮ್ಮ ನೆನಪಾದರೂ ಮಾಡಿಕೊಂಡಿದ್ದಾನಲ್ಲ ಅವನು ಏನು ಹೇಳಿದ ಎಲ್ಲರೂ ಚೆನ್ನಾಗಿದ್ದಾರೆ ತಾನೇ ಸೊಸೆಯ ಡೆಲಿವರಿ ಟೈಮ್ ಹತ್ತಿರ ಬರ್ತಾ ಇದೆಯಂತೆ ಅದಕ್ಕಾಗಿ ಅವರು ನಮ್ಮನ್ನು ಅಲ್ಲಿಗೆ ಕರೆಯುತ್ತಿದ್ದಾನೆ ಮಗನೊಂದಿಗೆ ಮಾತನಾಡಿದ ಸಾವಿತ್ರಿಯವರ ಖುಷಿಗೂ ಕೂಡ ಪಾರವೇ ಇರಲಿಲ್ಲ ಖುಷಿಯಿಂದ ಅವರು ಆಕಾಶದಲ್ಲಿ ತೇಲಾಡುತ್ತಿದ್ದರು ಆದರೆ ಹಿಂದಿನ ಬಾರಿ ನಡೆದ ಕಹಿ ಘಟನೆಯನ್ನು ನೆನಪು ಮಾಡಿಕೊಂಡು ತುಂಬ ದುಃಖಪಟ್ಟರು ಸಾವಿತ್ರಮ್ಮ ಮತ್ತು ಆನಂದ್ ಒಂದು ವರ್ಷದ ಹಿಂದೆ ತಮ್ಮ ಮಗನ ಮನೆಗೆ ಸ್ವಲ್ಪ ದಿನಗಳ ಕಾಲ ಕಳೆಯಲು ಹೋಗಿದ್ದರು ಅವರ ಸೊಸೆ ಮಾಯಾಳಿಗೆ ತಮ್ಮ ಅತ್ತೆ ಸೀದಾಸಾದ ಎಂದು ಗೊತ್ತಿತ್ತು ಆದ್ದರಿಂದ ಇದರ ಲಾಭವನ್ನು ಪಡೆದುಕೊಳ್ಳಲು ಶುರು ಮಾಡಿದರು ಇಡೀ ದಿನ ಬ್ಯುಸಿಯಾಗಿರುವ ನೆಪವನ್ನ ಇಟ್ಟುಕೊಂಡು ಎಲ್ಲ ಕೆಲಸವನ್ನು ಅತ್ತೆ ಮೇಲೆ ಹಾಕುತ್ತಿದ್ದಳು ಇದನ್ನು ನೋಡಿ ಆನಂದ್ ಅವರಿಗೆ ಸುಮ್ಮನಿರಲು ಸಾಧ್ಯವಾಗಲಿಲ್ಲ ಅವರು ತಮ್ಮ ಸೊಸೆಗೆ ಹೇಳಿದರು ಮಗಳೇ ನಿನ್ನ ಅತ್ತೆಗೆ ಈಗ ವಯಸ್ಸಾಗಿದೆ ಅವಳಿಗೆ ಹೆಚ್ಚು ಕೆಲಸ ಕೊಡಬೇಡ ಸ್ವಲ್ಪ ನೀನು ಕೆಲಸ ಮಾಡು ಇಷ್ಟು ಹೇಳಿದೆ ತಡ ಸೊಸೆ ಮಾಯಾ ದೊಡ್ಡ ಗಲಾಟೆಯನ್ನು ಸೃಷ್ಟಿಸಿದಳು ಎಲ್ಲರಿಗೂ ಬೈದಳು ಸಾವಿತ್ರಮ್ಮ ಮತ್ತು ಆನಂದವರು ಸೊಸೆ ಹೇಗೆಲ್ಲ ಬೈಯುತ್ತಿದ್ದರೂ ಅಪಮಾನವನ್ನ ಸಹಿಸಿಕೊಂಡು ಸುಮ್ಮನೆ ನಿಂತಿದ್ದರು ಮಗ ರವಿ ಕೂಡ ಹೆಂಡತಿ ಎದುರಿಗೆ ಒಂದು ಮಾತನ್ನ ಆಡಲು ಸಾಧ್ಯವಾಗಲಿಲ್ಲ ತಕ್ಷಣ ಸಾವಿತ್ರಮ್ಮ ಮತ್ತು ಆನಂದವರು ತಮ್ಮ ಗೌರವವನ್ನು ಉಳಿಸಿಕೊಂಡು ಅಲ್ಲಿಂದ ಹೊರಟು ಬಂದರು ಈಗ ಸಾವಿತ್ರಮ್ಮನವರು ಕಳೆದ ನೆನಪುಗಳನ್ನು ಮೆಲಕು ಹಾಕುತ್ತಿದ್ದರು ಆಗ ಆನಂದವರು ಹೇಳಿದರು ನೀನು ಯಾವ ಯೋಚನೆಯಲ್ಲಿ ಇದ್ದೀಯಾ ಬೇಗ ಬೇಗ ಸಾಮಾನುಗಳನ್ನು ಪ್ಯಾಕ್ ಮಾಡಿಕೊ ಏನು ಯೋಚನೆ ಮಾಡಬೇಡ ರವಿಯ ಮದುವೆಯಾಗಿ ಐದು ವರ್ಷಗಳು ಕಳೆದಿವೆ ಇಷ್ಟು ವರ್ಷಗಳ ನಂತರ ನಮ್ಮ ಮನೆಗೊಂದು ಮಗು ಬರುತ್ತಿದೆ ಎಂದಾಗ ಸಾವಿತ್ರಮ್ಮನವರು ಆಯಿತು ಸರಿ ಸ್ವಲ್ಪ ದಿನಗಳ ಮಟ್ಟಿಗೆ ಮಗನ ಮನೆಗೆ ಹೋಗಿ ಬರುತ್ತೇನೆ ಎಂದು ಹೇಳಿ ನೀತಾಳಿಗೆ ಹೇಳಿ ಬರುತ್ತೇನೆ ಎಂದು ಹೇಳಿ ಹೊರಟರು ಅವರು ತಮ್ಮ ಮನೆಯ ಒಂದು ಭಾಗವನ್ನ ಬಾಡಿಗೆಗೆ ನೀಡಿದ್ದರು ಆ ಮನೆಯಲ್ಲಿ ನೀತಾ ಮತ್ತು ವಿಶಾಲ್ ಇಬ್ಬರು ತಮ್ಮ ಪ್ರೀತಿಯ ಮಗು ಚಿಂಟುವಿನೊಂದಿಗೆ ಇರುತ್ತಿದ್ದರು ಅವರಿಬ್ಬರು ಮನೆಯಲ್ಲಿ ಟಿಫನ್ ಸರ್ವಿಸ್ ಕೆಲಸವನ್ನ ಮಾಡುತ್ತಿದ್ದರು ಪಕ್ಕದಲ್ಲಿ ಗರ್ಲ್ಸ್ ಹಾಸ್ಟೆಲ್ ಕೂಡ ಇತ್ತು ಆದ್ದರಿಂದ ಅವರ ಕೆಲಸ ತುಂಬ ಚೆನ್ನಾಗಿ ನಡೆಯುತ್ತಿತ್ತು ಕೆಲವು ವರ್ಷಗಳಲ್ಲಿ ನೀತಾ ಮತ್ತು ಸಾವಿತ್ರಮ್ಮನವರ ನಡುವೆ ಹೊಸ ಬಾಂಧವ್ಯ ಬೆಸೆದಿತ್ತು ಸಾವಿತ್ರಮ್ಮನವರು ನೀತಾಳ ಮಗ ಚಿಂಟುವನನ್ನ ಸ್ವಂತ ತಮ್ಮ ಮೊಮ್ಮಗನಿಗಿಂತ ಹೆಚ್ಚು ಪ್ರೀತಿ ಮಾಡುತ್ತಿದ್ದರು ನೀತಾ ಓ ನೀತಾ ಎಂದು ಸಾವಿತ್ರಮ್ಮನವರು ಕೂಗಿ ಕರೆದರು ಏನ್ ಆಂಟಿ ಎನ್ನುತ್ತಾ ನೀತಾ ಅಡುಗೆ ಮನೆಯಿಂದ ಹೊರಬಂದಳು ಅರೆ ನೀತಾ ಒಂದು ಒಳ್ಳೆಯ ಖುಷಿಯ ಈ ಸಮಾಚಾರವಿದೆ ನಾನೀಗ ಅಜ್ಜಿಯಾಗಲಿದ್ದೇನೆ ವಾವ್ ಆಂಟಿ ಇದು ತುಂಬ ಖುಷಿಯ ವಿಚಾರವಾಗಿದೆ ನೀತ ತಾನು ಕೂಡ ಅವರ ಸಂತೋಷದಲ್ಲಿ ಭಾಗಿಯಾಗುತ್ತಾ ಹೇಳಿದಳು ಹೌದು ನೀತಾ ನಮ್ಮ ಮಗ ಆರು ತಿಂಗಳು ಅಲ್ಲೇ ಇರಲು ತಯಾರಿ ಮಾಡಿಕೊಂಡು ಬರುವಂತೆ ನಮಗೆ ತಿಳಿಸಿದ್ದಾನೆ ಅದಕ್ಕಾಗಿ ಪ್ಯಾಕಿಂಗ್ ಮಾಡುವ ಕೆಲಸ ತುಂಬ ಇದೆ ನಿನ್ನ ಎಲ್ಲ ಕೆಲಸವನ್ನು ಮುಗಿಸಿದ ನಂತರ ನನಗೆ ಸಹಾಯ ಮಾಡಲು ಬಾ ಎಂದು ಸಾವಿತ್ರಮ್ಮನವರು ಹೇಳಿದಾಗ ಅಷ್ಟರಲ್ಲಿ ವಿಶಾಲ್ನ ಧ್ವನಿ ಕೇಳಿತು ನೀತಾ ನಾನು ಇಲ್ಲಿ ಟಿಫನ್ ಮಾಡುವ ಕೆಲಸವನ್ನು ನೋಡಿಕೊಳ್ಳುತ್ತೇನೆ ನೀನು ಹೋಗಿ ಆಂಟಿಗೆ ಸಹಾಯ ಮಾಡು ಆಗ ನೀತಾ ಸಾವಿತ್ರಮ್ಮನವರಿಗೆ ಪ್ಯಾಕಿಂಗ್ ಮಾಡಲು ಸಹಾಯ ಮಾಡಿದಳು ಮತ್ತು ಸಾವಿತ್ರಮ್ಮನವರ ಜೊತೆಗೆ ಸೇರಿ ಬೋಂದಿಲಾಡುವನ್ನು ಮಾಡಲು ಕೂಡ ಸಹಾಯ ಮಾಡಿದಳು ಹೋಗುವಾಗ ದಾರಿಯಲ್ಲಿ ತಿನ್ನಲು ಒಂದು ಟಿಫನ್ ಕೂಡ ಪ್ಯಾಕ್ ಮಾಡಿಕೊಟ್ಟಳು ಬೆಳಗಿನ ಟ್ರೈನ್ನಲ್ಲಿಯೇ ಸಾವಿತ್ರಮ್ಮ ಮತ್ತು ಆನಂದ್ ಅವರು ಮಗನ ಮನೆಗೆ ಹೊರಟರು ಪಟ್ಟಣಕ್ಕೆ ಮುಟ್ಟಿದ ತಕ್ಷಣ ರವಿ ತನ್ನ ಕಾರಿನಲ್ಲಿ ಕೂರಿಸಿಕೊಂಡು ಹೊರಟನು ಮನೆಗೆ ಬಂದು ತಲುಪುತ್ತಿದ್ದಂತೆಯೇ ಸೊಸೆಯನ್ನು ಭೇಟಿ ಮಾಡಿ ಅವರಿಬ್ಬರು ಹಳೆಯ ಎಲ್ಲ ವಿಷಯವನ್ನು ಮರೆತು ತಮ್ಮ ಸೊಸೆಗೆ ತುಂಬು ಮನಸ್ಸಿನಿಂದ ಆಶೀರ್ವದಿಸಿದರು ಸಾವಿತ್ರಮ್ಮನವರು ಮನೆಗೆ ತಲುಪುತ್ತಿದ್ದಂತೆ ಮನೆಯ ಕೆಲಸದ ಎಲ್ಲ ಜವಾಬ್ದಾರಿಯನ್ನು ತೆಗೆದುಕೊಂಡರು ಕೆಲಸದವಳ ಅನುಪಸ್ಥಿತಿಯಲ್ಲಿ ಬಾಕಿ ಉಳಿದ ಎಲ್ಲ ಕೆಲಸಗಳನ್ನು ಸಾವಿತ್ರಮ್ಮನವರು ತುಂಬ ಅಚ್ಚುಕಟ್ಟಾಗಿ ಮಾಡಿದರು ಮತ್ತು ತಮ್ಮ ಕೈಚಳಕದಿಂದ ಎಲ್ಲವನ್ನ ಸುವ್ಯವಸ್ಥೆಗೊಳಿಸಿದರು ಪ್ರತಿದಿನ ತಮ್ಮ ಸೊಸೆಗೆ ಒಳ್ಳೊಳ್ಳೆಯ ಪೌಷ್ಟಿಕ ಆಹಾರವನ್ನು ತಯಾರಿಸಿ ತಮ್ಮ ಸೊಸೆಗೆ ನೀಡಿದರು ಸೊಸೆಯ ಮಾತುಗಳಲ್ಲಿ ಅಕ್ಕರೆಯ ಸಿಹಿಯೇ ತುಂಬಿತ್ತು ಅಮ್ಮ ಅಮ್ಮ ಎಂದುಕೊಂಡೇ ತನ್ನ ಎಲ್ಲ ಕೆಲಸಗಳನ್ನು ಮಾಡಿಸಿಕೊಳ್ಳುತ್ತಿದ್ದಳು ಸರಿಯಾದ ಸಮಯಕ್ಕೆ ಮಾಯ ಒಂದು ಸುಂದರ ಮಗುವಿಗೆ ಜನ್ಮ ನೀಡಿದಳು ಅಜ್ಜ ಅಜ್ಜಿಯ ಸಂತೋಷಕ್ಕೆ ಪಾರವೇ ಇರಲಿಲ್ಲ ಖುಷಿಯಿಂದ ಆಕಾಶದಲ್ಲಿ ತೇಲಾಡುತ್ತಿದ್ದರು ರೀ ಇವನು ನನ್ನ ತರಾನೇ ಇದ್ದಾನೆ ಅಲ್ವಾ ಸಾವಿತ್ರಮ್ಮನವರು ತಮ್ಮ ಮೊಮಗವನ್ನ ನೋಡುತ್ತಾ ಹೇಳಿದರು ಇಲ್ಲ ಇಲ್ಲ ನನ್ನ ಮೊಮ್ಮಗನ ಮುಖ ಲಕ್ಷಣಗಳೆಲ್ಲವೂ ನನ್ನಂತೆ ಇದೆ ಎಂದು ಆನಂದ್ ಹೇಳಿದರು ಅರೆ ಇವನು ನನ್ನ ಬಟ್ಟೆಯನ್ನ ಒದ್ದೆ ಮಾಡಿದ ಆನಂದ್ ಅವರು ಮಗುವನ್ನ ಸಾವಿತ್ರಮ್ಮನವರಿಗೆ ನೀಡುತ್ತಾ ಹೇಳಿದರು ಅಲ್ಲಿರುವ ಎಲ್ಲ ಜನರು ಗೊಳ್ಳೆಂದು ನಕ್ಕರು ಮಗುವಾದ ಮೇಲೆ ಸಾವಿತ್ರಮ್ಮನವರು ತಮ್ಮ ಸೊಸೆಯನ್ನು ತುಂಬ ಚೆನ್ನಾಗಿ ನೋಡಿಕೊಂಡರು ಮಗುವನ್ನ ನೋಡಿಕೊಳ್ಳುವುದು ಅಡಿಗೆ ಮನೆಯ ಕೆಲಸ ಮತ್ತು ಸೊಸೆಗಾಗಿ ಬಾಣಂತಿಯ ಅಡಿಗೆ ತಯಾರಿಸುವುದು ಇದೆಲ್ಲವನ್ನ ಸಾವಿತ್ರಮ್ಮ ಅಚ್ಚುಕಟ್ಟಾಗಿ ನಿರ್ವಹಿಸುತ್ತಿದ್ದರು ಸಾವಿತ್ರಮ್ಮನವರಿಗೆ ವಯಸ್ಸಾಗಿತ್ತು ಆದರೂ ತನ್ನ ಸೊಸೆಗೆ ಯಾವುದೇ ತೊಂದರೆ ಆಗಬಾರದೆಂದು ಯೋಚಿಸಿ ಇಡೀ ದಿನ ತನ್ನ ಸೊಸೆ ಮತ್ತು ಮಗುವಿನ ಸೇವೆಯಲ್ಲಿ ಕಳೆಯುತ್ತಿದ್ದರು ಅವರಿಗೆ ಮಂಡಿ ನೋವು ಇದ್ದರೂ ಕೂಡ ಇಡೀ ದಿನ ಎಲ್ಲ ಕೆಲಸಗಳನ್ನು ತುಂಬ ಖುಷಿ ಖುಷಿಯಿಂದ ಮಾಡುತ್ತಿದ್ದರು ಆನಂದವರು ಕೂಡ ಮನೆಯ ಕೆಲಸದಲ್ಲಿ ಅವರಿಗೆ ಕೈ ಜೋಡಿಸುತ್ತಿದ್ದರು ನೋಡ ನೋಡುತ್ತಿದ್ದಂತೆ ಎರಡು ತಿಂಗಳು ಕಳೆಯಿತು ಮಗುವನ್ನು ಆಡಿಸುವುದರಲ್ಲಿ ಸಾವಿತ್ರಮ್ಮ ಮತ್ತು ಆನಂದವರಿಗೆ ಸಮಯ ಹೇಗೆ ಕಳೆಯುತ್ತೆ ಎನ್ನುವುದೇ ಗೊತ್ತಾಗಲಿಲ್ಲ ಹೀಗೆ ಕ್ರಮೇಣ ಮಗು ಕೂಡ ತನ್ನ ಅಜ್ಜ ಅಜ್ಜಿಯನ್ನು ಗುರುತಿಸಲು ಶುರು ಮಾಡಿತ್ತು ಇದೇ ವಿಷಯ ಮಾಯಾಳ ಮನಸ್ಸನ್ನು ಕುಟುಕ್ಕ ತೊಡಗಿತು ಸ್ವಲ್ಪ ದಿನಗಳಲ್ಲಿ ಮಾಯಾಳ ಕೆಲಸದಾಳು ಕೂಡ ಹಳ್ಳಿಯಿಂದ ಮರಳಿ ಬಂದಳು ಸಾವಿತ್ರಮ್ಮನವರು ಕೆಲಸದವಳನ್ನು ಕರೆಸುವುದು ಬೇಡವೆಂದರೂ ಕೂಡ ಇಡೀ ದಿನ ಅಮ್ಮ ಕೆಲಸ ಮಾಡಿ ಮಗುವನ್ನು ಸಂಭಾಳಿಸಿಕೊಂಡು ಸುಸ್ತಾಗುತ್ತಿದ್ದಾಳೆ ಎಂದು ಕಾರಣ ನೀಡಿ ಮಾಯಾ ಕೆಲಸದಾಳನ್ನು ಕರೆಸಿಕೊಂಡಳು ಒಂದು ದಿನ ಸಾವಿತ್ರಮ್ಮನವರು ಮಗುವಿಗೆ ಹಾಲನ್ನು ಕುಡಿಸುವಾಗ ಮಗು ಕೆಮ್ಮಿ ಹಾಲನ್ನು ವಾಂತಿ ಮಾಡಿದಾಗ ಮಾಯಾಳಿಗೆ ಅಮ್ಮನ ಮೇಲೆ ಆರೋಪ ಮಾಡಲು ಒಂದು ಅವಕಾಶ ಸಿಕ್ಕಿತು ಸಾವಿತ್ರಮ್ಮನವರ ಮೇಲೆ ಆರೋಪ ಮಾಡಿ ಮಾಯಾ ಮತ್ತು ರವಿ ಸೇರಿ ಮಗುವನ್ನು ನೋಡಿಕೊಳ್ಳುವ ಜವಾಬ್ದಾರಿಯನ್ನು ಕೆಲಸದಾಳಿಗೆ ಒಪ್ಪಿಸಿದರು ಆದರೆ ಸಾವಿತ್ರಮ್ಮನವರು ಮಗುವನ್ನು ನೋಡಿ ಕಣ್ತುಂಬಿಸಿಕೊಳ್ಳುವುದರಲ್ಲಿ ಮಗ್ನರಾಗುತ್ತಿದ್ದರು ಆದ್ದರಿಂದ ಒಮ್ಮೊಮ್ಮೆ ಮಮತೆಯಿಂದ ಮಗುವನ್ನು ಎತ್ತಿಕೊಳ್ಳುತ್ತಿದ್ದರು ಒಂದು ದಿನ ಮಗ ಸೊಸೆ ಇಬ್ಬರು ಹೊರಗೆ ಹೋದಾಗ ಮಗುವನ್ನ ಕೆಲಸದಾಳಿನ ಬಳಿ ಬಿಟ್ಟು ಹೋದರು ಮಗು ನಿರಂತರವಾಗಿ ಅಳುತ್ತಿತ್ತು ಕೆಲಸದಾಳು ಆ ಮಗುವನ್ನ ಸುಮ್ಮನಾಗಿಸಲು ಪ್ರಯತ್ನಿಸುತ್ತಿದ್ದಳು ಆದರೆ ಮಗು ಅಳುವುದನ್ನ ನಿಲ್ಲಿಸಲೇ ಇಲ್ಲ ಸಾವಿತ್ರಮ್ಮನವರಿಗೆ ಮಗು ಅಳುವುತ್ತಿರುವುದನ್ನು ನೋಡಲಾಗಲಿಲ್ಲ ಅವರ ಕರುಳು ಕಿತ್ತು ಬಂದಂತಾಗಿ ಮಗುವನ್ನ ಎತ್ತಿಕೊಂಡರು ಮಗುವಿನ ಕುತ್ತಿಗೆಗೆ ಇಂಗನ್ನ ಹಚ್ಚುತ್ತಿದ್ದರು ಅಜ್ಜಿಯ ಸ್ಪರ್ಶದಿಂದ ಮಗು ಸುಮ್ಮನಾಯಿತು ಮತ್ತು ಅವರೊಂದಿಗೆ ಮಗು ಆಟವಾಡುತ್ತಿತ್ತು ಸ್ವಲ್ಪ ಹೊತ್ತಿನಲ್ಲಿ ಮಗ ಸೊಸೆ ಮರಳಿ ಬಂದ ಮೇಲೆ ಕೆಲಸದಾಳು ಮಾಯಾಳ ಕಿವಿ ಊದಿದಳು ಮೇಡಮ್ ನನ್ನ ಅವಶ್ಯಕತೆ ಇಲ್ಲ ಎನ್ಮೇಲೆ ನನ್ನನ್ನ ಕೆಲಸಕ್ಕೆ ಏಕೆ ಇಟ್ಟುಕೊಂಡಿದ್ದೀರಾ ನಿಮ್ಮ ಅತ್ತೆಯಂತೂ ನನಗೆ ಮಗುವನ್ನು ಮುಟ್ಟಲು ಕೂಡ ಬಿಡುತ್ತಿಲ್ಲ ಮಗುವನ್ನು ನನ್ನಿಂದ ಕಿತ್ತುಕೊಂಡರು ಈಗ ನಾನು ನಿಮ್ಮ ಮನೆಯಲ್ಲಿ ಕೆಲಸ ಮಾಡಲು ಸಾಧ್ಯವಿಲ್ಲ ಕೆಲಸದಾಳು ಇಷ್ಟು ಹೇಳಿದ್ದೇ ತಡ ಇಬ್ಬರು ಗಂಡ ಹೆಂಡತಿ ಸಾವಿತ್ರಮ್ಮನವರ ಮೇಲೆ ಮೂಗಿಬಿದ್ದರು ಮತ್ತು ಕೆಲಸದಾಳನ್ನು ಸಮಾಧಾನ ಪಡಿಸುತ್ತಿದ್ದರು ಸಾವಿತ್ರಮ್ಮ ಮತ್ತು ಆನಂದವರು ಎಷ್ಟೇ ಅಪಮಾನವಾದರೂ ಸಹಿಸಿಕೊಂಡು ಹಾಗೆ ನಿಂತಿದ್ದರು ಮೊಮ್ಮಗುವಿನ ಮೋಹದಿಂದಾಗಿ ಮಗನ ಮನೆಯನ್ನು ಬಿಟ್ಟು ಹೋಗಲು ಕೂಡ ಅವರಿಗೆ ಇಷ್ಟವಿರಲಿಲ್ಲ ಸಾವಿತ್ರಮ್ಮನವರು ಕೋಣೆಗೆ ಬಂದು ಕಣ್ಣೀರು ಸುರಿಸತೊಡಗಿದರು ಸೊಸೆಯಂತೂ ಬೇರೆ ಮನೆಯಿಂದ ಬಂದವಳು ಆದರೆ ಮಗನು ನಮ್ಮ ಸ್ವಂತ ಮಗನಾಗಿದ್ದಾನೆ ಈಗಂತೂ ಅವನನ್ನ ನನ್ನ ಸ್ವಂತ ಮಗ ಎಂದು ಕರೆಯಲು ಕೂಡ ನನಗೆ ನಾಚಿಕೆಯಾಗುತ್ತಿದೆ ಈಗ ಯಾವ ರೀತಿ ನಡೆಯುತ್ತಿತ್ತು ಎಂದರೆ ಮಗುವನ್ನ ಕೆಲಸದಾಳು ಸಂಭಾಳಿಸುತ್ತಿದ್ದರೆ ಮಾಯಾ ಇಡೀ ದಿನ ಫೋನಿನಲ್ಲಿ ತನ್ನ ಅಮ್ಮನೊಂದಿಗೆ ಮಾತನಾಡುತ್ತಿದ್ದಳು ಅಡಿಗೆ ಮನೆಯ ಎಲ್ಲ ಜವಾಬ್ದಾರಿ ಸಾವಿತ್ರಮ್ಮನ ಮೇಲೆ ಬಿದ್ದಿತ್ತು ದಾಳಿಗೂ ಕೂಡ ಸಾವಿತ್ರಮ್ಮನವರೇ ಅಡುಗೆ ಮಾಡಬೇಕಿತ್ತು ತನ್ನ ಹೆಂಡತಿಯ ಈ ಪರಿಸ್ಥಿತಿಯನ್ನು ನೋಡಿ ಆನಂದ್ ಅವರು ಮನದಲ್ಲೇ ನೋವನ್ನು ಪಡುತ್ತಿದ್ದರು ಒಂದು ದಿನ ಮಾಯಾ ಅತ್ತೆಗೆ ಹೇಳಿದಳು ಅತ್ತೆ ನನ್ನ ಗೆಳತಿಯರು ಮನೆಗೆ ಬರುತ್ತಿದ್ದಾರೆ ಅವರಿಗೆ ಸ್ವಲ್ಪ ಸ್ನ್ಯಾಕ್ಸ್ಗಳನ್ನು ತಯಾರಿಸಿ ಮತ್ತು ಕಾಫಿಯನ್ನು ಕೂಡ ಮಾಡಿ ಸಂಜೆ ಅವರ ಗೆಳತಿಯರೆಲ್ಲರೂ ಮನೆಗೆ ಬಂದಾಗ ಸಾವಿತ್ರಮ್ಮನವರು ತುಂಬಾ ಆದರದಿಂದ ಅವರನ್ನು ಬರಮಾಡಿಕೊಂಡು ಕೂರಿಸಿದರು ತಾವೇ ತಯಾರಿಸಿದ ಎಲ್ಲ ಗಳನ್ನು ಅವರಿಗೆ ನೀಡಿದರು ಮತ್ತು ಅಡುಗೆ ಮನೆಗೆ ಹೋಗಿ ಎಲ್ಲ ಪಾತ್ರೆಗಳನ್ನು ತೊಳೆಯುತ್ತಿದ್ದರು ಆದರೆ ಆಕಸ್ಮಿಕವಾಗಿ ಅವರು ಕೇಳಿದ ಶಬ್ದಗಳು ಅವರೇ ನಂಬಲಾಗಲಿಲ್ಲ ಸೊಸೆಯ ಗೆಳತಿಯರು ಮಾಯಾಳಿಗೆ ಹೇಳುತ್ತಿದ್ದರು ಮಾಯಾ ನಿನಗೆ ಒಳ್ಳೆಯ ಕೆಲಸದ ಆಳು ಸಿಕ್ಕಿದ್ದಾಳೆ ಇಷ್ಟೊಂದು ಒಳ್ಳೆಯ ಅಡುಗೆಯನ್ನು ತಯಾರಿಸುತ್ತಿದ್ದಾಳೆ ಅವಳಿಗೆ ಎಷ್ಟು ಸಂಬಳ ಕೊಡುತ್ತೀಯಾ ಎಂದು ನಮಗೂ ಕೂಡ ಈ ರೀತಿಯ ಕೆಲಸದಾಳು ಬೇಕಾಗಿದ್ದಾಳೆ ಎಂದು ಇದನ್ನು ಕೇಳಿ ಮಾಯಾ ಜೋರಾಗಿ ನಕ್ಕಳು ಆದರೆ ಇವಳು ಕೆಲಸದಾಳಲ್ಲ ನನ್ನ ಅತ್ತೆ ಎಂದು ಹೇಳಲು ಕೂಡ ಅವಳಿಗೆ ಬಾಯಿ ಬರಲಿಲ್ಲ ಸ್ವಲ್ಪ ಹೊತ್ತಿನ ನಂತರ ಸಾವಿತ್ರಮ್ಮನವರು ಕೈ ತೊಳೆದುಕೊಂಡು ಅವರ ಬಳಿ ಬಂದು ಕುಳಿತರು ಇದನ್ನು ನೋಡಿ ಮಾಯಾಳ ಗೆಳತಿಯರು ಕಕ್ಕ ಬಿಕ್ಕಿಯಾದರು ಆಗ ಸಾವಿತ್ರಮ್ಮನವರು ಹೇಳಿದರು ನಿಮಗೆ ಇದು ತಿಳಿದಿರಲಿ ಎಂದು ಹೇಳುತ್ತಿದ್ದೇನೆ ನಾನು ಈ ಮನೆಯ ಕೆಲಸದಾಳಲ್ಲ ನಿಮ್ಮ ಗೆಳತಿಯ ಅತ್ತೆ ನಿಮ್ಮ ಗೆಳತಿ ನಿಮಗೆ ನಾನು ಅತ್ತೆ ಎಂದು ಹೇಳಲಿಲ್ಲ ಅದಕ್ಕಾಗಿ ನಾನೇ ಹೇಳಬೇಕೆಂದು ಬಂದು ಕುಳಿತುಕೊಂಡೆ ಅವರ ಮಾತನ್ನು ಕೇಳಿ ಮಾಯಾಳ ಗೆಳತಿಯರೆಲ್ಲರೂ ಆಶ್ಚರ್ಯದಿಂದ ಮಾಯಾಳ ಕಡೆ ನೋಡುತ್ತಿದ್ದರು ಆಗ ಸಾವಿತ್ರಮ್ಮನವರು ಹೇಳಿದರು ಮಗಳೇ ನಿಮ್ಮ ಮನೆಯಲ್ಲಿ ಕೆಲಸದಾಳು ಇಟ್ಟುಕೊಳ್ಳುವುದು ನಿನ್ನ ಸ್ಟೇಟಸ್ಗೆ ಒಂದು ಸಿಂಬಲ್ ಎಂದು ನಾನು ಒಪ್ಪಿಕೊಳ್ಳುತ್ತೇನೆ ಆದರೆ ತನ್ನ ಅತ್ತೆಗೆ ಕೆಲಸ ದಾಳಿನ ಪದವಿಯನ್ನು ಕೊಡುವುದು ಇದು ಯಾವ ಸ್ಟೇಟಸ್ ಆಗಿದೆ ಸೊಸೆಯ ಬಾಯಿಂದ ಮಾತೆ ಹೊರಡಲಿಲ್ಲ ಆದರೆ ತನ್ನ ಗೆಳತಿಯರೆಲ್ಲರೂ ಹೊರಟು ಹೋದ್ಮೇಲೆ ಮೇಲೆ ಅವಳು ದೊಡ್ಡ ರಂಪಾಟವನ್ನೇ ಮಾಡಿದಳು ಅಪ್ಪ ಅಮ್ಮನಿಗೆ ಅವರ ಮಗ ಕೂಡ ಅವರ ಪಕ್ಷವನ್ನು ವಹಿಸಿಕೊಳ್ಳಲಿಲ್ಲ ಎಂದು ತುಂಬ ನೋವಾಯಿತು ರವಿ ಹೇಳಿದ ಅಮ್ಮ ಇಷ್ಟು ಚಿಕ್ಕ ವಿಷಯವನ್ನು ನೀವು ದೊಡ್ಡದು ಮಾಡುವ ಅವಶ್ಯಕತೆ ಏನಿತ್ತು ಎಂದಾಗ ಮೊಮ್ಮಗನ ಮೇಲಿನ ಪ್ರೀತಿಯಿಂದಾಗಿ ಇಲ್ಲಿಯವರೆಗೆ ತಮ್ಮ ಬಾಯಿ ಮುಚ್ಚಿಕೊಂಡಿದ್ದ ಆನಂದವರ ಕೋಪ ನೆತ್ತಿಗೇರಿತು ಇದು ಚಿಕ್ಕ ವಿಷಯವೇ ಇಲ್ಲಿ ನಿನ್ನ ಅಮ್ಮನನ್ನ ಕೆಲಸದಾಕೆ ಎಂದು ನಿನ್ನ ಹೆಂಡತಿ ಹೇಳಿದ್ದಾಳೆ ನಮ್ಮ ಮಕ್ಕಳ ಮೇಲಿನ ಪ್ರೀತಿಯಿಂದಾಗಿ ನಾವು ನಿಮ್ಮ ಸೇವೆಯನ್ನ ಮಾಡುತ್ತಿದ್ದೇವೆ ನಿನಗಿದು ಚಿಕ್ಕ ವಿಷಯವೆಂದು ಅನಿಸುತ್ತಿದೆ ನಮ್ಮನ್ನ ಕ್ಷಮಿಸು ಮಗ ಇಲ್ಲಿಯವರೆಗೂ ನಾವು ಎಲ್ಲವನ್ನ ಸಹಿಸಿಕೊಂಡು ಸುಮ್ಮನಿದ್ದೆವು ಈಗ ನೀರು ಕುತ್ತಿಗೆಯಿಂದ ತಲೆಯವರೆಗೂ ಬಂದಿದೆ ಈ ಮನೆಯಲ್ಲಿ ಒಂದು ಕ್ಷಣ ನಿಂತರೂ ಕೂಡ ನನ್ನ ಹೆಂಡತಿಗೆ ಅವಮಾನ ಮಾಡಿದಂತೆ ಆಗುವುದು ಎಂದು ಹೇಳುತ್ತಾ ಅವರು ತಮ್ಮ ಹೆಂಡತಿಯ ಜೊತೆಗೆ ಬಟ್ಟೆಯನ್ನೆಲ್ಲ ಪ್ಯಾಕ್ ಮಾಡತೊಡಗಿದರು ಮೊಮ್ಮಗುವಿನ ಮೇಲಿನ ಪ್ರೀತಿಯಿಂದಾಗಿ ತಾವು ಇಷ್ಟರವರೆಗೆ ಇಲ್ಲಿ ಉಳಿಯುವ ನಿರ್ಧಾರವನ್ನು ಮಾಡಿದ್ದರು ನಂತರ ಬೇಗ ಬೇಗ ಬಟ್ಟೆಗಳನ್ನೆಲ್ಲ ಪ್ಯಾಕ್ ಮಾಡಿಕೊಂಡು ಮಗುವನ್ನು ದೂರದಿಂದಲೇ ನೋಡಿ ಅಲ್ಲಿಂದ ಹೊರಟು ಬಂದರು ಇಷ್ಟೆಲ್ಲ ತಿಂಗಳುಗಳ ಕಾಲ ಯಾವ ಸೊಸೆಯ ಸೇವೆಯನ್ನು ಮನಸ್ಸಿಟ್ಟು ತುಂಬ ಪ್ರೀತಿಯಿಂದ ಮಾಡಿದರೋ ಅದೇ ಸೊಸೆ ಇವರಿಗೆ ಅಪಮಾನದ ಬಹುಮಾನವನ್ನು ನೀಡಿ ಅವರನ್ನ ಮನೆಯಿಂದ ಹೊರಹಾಕಿದಳು ಮತ್ತು ಇವರ ಸ್ವಂತ ಮಗ ತನ್ನ ಅಮ್ಮ ಹೊರಡುವಾಗ ತಡೆಯಲು ಕೂಡ ಇಲ್ಲ ಆನಂದ್ ಮತ್ತು ಸಾವಿತ್ರಮ್ಮನವರು ಮೊದಲೇ ಟ್ರೈನ್ ಹಿಡಿದು ಮನೆಗೆ ಬಂದು ತಲುಪಿದರು ಅವರಿಬ್ಬರಿಗೂ ಒಂದೇ ಪ್ರಶ್ನೆ ಕಾಡತೊಡಗಿತು ಮುಪ್ಪಿನ ಈ ಕಾಲದಲ್ಲಿ ಎಲ್ಲಕ್ಕಿಂತ ಹೆಚ್ಚಾಗಿ ಅವರಿಗೆ ಯಾವ ಅವಶ್ಯಕತೆ ಇರುತ್ತದೆ ಅವರು ಹೇಗೆ ಕಾಲ ಕಳೆಯಬೇಕು ತಿಂಗಳ ಬಾಡಿಗೆ ಬರುವುದು ಬಿಟ್ಟರೆ ಅವರ ಬಳಿ ಬೇರೆ ಯಾವುದೇ ಸಂಪಾದನೆ ಕೂಡ ಇರಲಿಲ್ಲ ಅವರು ಬಾಡಿಗೆ ಮನೆಯಲ್ಲಿದ್ದರೂ ತಮ್ಮ ಇಡೀ ಜೀವಮಾನದ ಸಂಪಾದನೆಯನ್ನ ಮಗನ ಓದಿಗಾಗಿ ಮತ್ತು ಅವನ ಜೀವನ ಸೆಟಲ್ ಆಗುವುದಕ್ಕಾಗಿ ಖರ್ಚು ಮಾಡಿದ್ದರು ಆನಂದ್ ಅವರಿಗೆ ಮನಸ್ಸಿನಲ್ಲಿಯೇ ಈಗ ಇದೆಲ್ಲವೂ ಚುಚ್ಚತೊಡಗಿತು ಮನೆಗೆ ಬಂದು ತಲುಪಿ ಬಾಗಿಲ ಬೆಲ್ಲನ್ನು ಬಾರಿಸುತ್ತಿದ್ದಂತೆ ನೀತಾ ಮತ್ತು ವಿಶಾಲ್ ಇಬ್ಬರು ಹೊರಬರುವುದಕ್ಕಿಂತ ಮೊದಲೇ ಚಿಂಟು ಹೊರಕ್ಕೆ ಓಡಿ ಬಂದನು ಮತ್ತು ಹೇಳಿದನು ಅರೆ ಅಜ್ಜ ಅಜ್ಜಿ ನೀವು ಬಂದ್ರಾ ನಮ್ಮನ್ನೆಲ್ಲ ಬಿಟ್ಟು ಎಲ್ಲಿಗೆ ಹೋಗಿದ್ರಿ ಆಗ ನೀತು ಕೂಡ ಹೊರಬಂದಳು ಅವರಿಬ್ಬರೂ ಚಿಂಟುವನ್ನು ಎತ್ತಿಕೊಂಡು ಮುದ್ದಾಡಿದರು ಮತ್ತೊಂದು ಕಡೆ ನೀತಾಳ ಮುಖದ ಮೇಲೆ ಅವರನ್ನು ನೋಡಿ ಒಂದು ಕಡೆ ಖುಷಿಯಾದರೆ ಮತ್ತೊಂದು ಕಡೆ ಅಚ್ಚರಿ ಮಿಶ್ರಿತ ಭಾವವಿತ್ತು ಅವರಿಗೆ ಏನೆಂದು ಅರ್ಥವಾಗಲಿಲ್ಲ ಆಂಟಿ ಮತ್ತು ಅಂಕಲ್ ಇಬ್ಬರು ಆರು ತಿಂಗಳಿಗಾಗಿ ಮಗನ ಮನೆಗೆ ಪಟ್ಟಣಕ್ಕೆಂದು ಹೋಗಿದ್ದರು ಎನ್ಮೇಲೆ ಎಲ್ಲ ಸಾಮಾನುಗಳನ್ನು ತೆಗೆದುಕೊಂಡು ಇಷ್ಟು ಬೇಗ ಏಕೆ ಮರಳಿ ಬಂದರು ನಂತರ ಅವರಿಬ್ಬರ ಮುಖಭಾವವನ್ನು ನೋಡಿ ವಿಶಾಲ್ ಮತ್ತು ನೀತಾ ಇಬ್ಬರು ಎಲ್ಲವನ್ನ ಅರ್ಥ ಮಾಡಿಕೊಂಡರು ಅಂಕಲ್ ಆಂಟಿ ಇಬ್ಬರು ಮುಖ ತೊಳೆದು ಫ್ರೆಶ್ ಆಗಿ ನಾನು ನಿಮಗೆ ಚಹಾ ನಾಷ್ಟವನ್ನು ಮಾಡಿಕೊಂಡು ಬರುತ್ತೇನೆ ಎಂದಾಗ ಸಾವಿತ್ರಿಯವರ ಕಣ್ಣುಗಳು ಒದ್ದೆಯಾದವು ತನ್ನ ಕೋಣೆಯ ಬಾಗಿಲನ್ನು ತೆರೆಯುತ್ತಿದ್ದಂತೆ ಸಾವಿತ್ರಿಯಮ್ಮನವರಿಗೆ ತಮ್ಮ ಪ್ರೀತಿ ಪಾತ್ರವಾದ ಜಾಗಕ್ಕೆ ಬಂದಿರುವುದು ಖುಷಿಯಾಯಿತು ಆದರೆ ಆನಂದ್ ಅವರು ಪಟ್ಟಣದಲ್ಲಿ ನಡೆದ ಘಟನೆಯ ಬಗ್ಗೆ ಯೋಚಿಸುತ್ತಿದ್ದರು ತಮ್ಮ ಮನೆಯ ಒಳಗೆ ಕಾಲಿಡುತ್ತಿದ್ದಂತೆ ಆಕಸ್ಮಿಕವಾಗಿ ಅವರ ಎದೆಯಲ್ಲಿ ನೋವು ಕಾಣಿಸಿಕೊಂಡಿತು ಸಾವಿತ್ರಿಯವರು ಅವರನ್ನು ಸಂಭಾಳಿಸುವುದಕ್ಕಿಂತ ಮೊದಲೇ ಅವರು ಪ್ರಜ್ಞೆ ತಪ್ಪಿ ಕೆಳಕ್ಕೆ ಬಿದ್ದಿದ್ದರು ಸಾವಿತ್ರಮ್ಮನವರ ಕೂಗಾಟ ಕೇಳಿ ನೀತಾ ಮತ್ತು ವಿಶಾಲ್ ಇಬ್ಬರು ಅಲ್ಲಿಗೆ ಬಂದರು ಆದರೆ ಅಲ್ಲಿಯವರೆಗೆ ಆನಂದ್ ಅವರ ಪ್ರಾಣ ಪಕ್ಷಿ ಹಾರಿಹೋಗಿತ್ತು ಈಗ ಸಾವಿತ್ರಮ್ಮನವರ ದುಃಖದ ಕಟ್ಟೆ ಒಡೆದಿತ್ತು ನೀತ ಮತ್ತು ವಿಶಾಲಿಬ್ಬರು ಅವರನ್ನು ಹಾಗೋ ಹೀಗೋ ಸಂಭಾಳಿಸಿದರು ಸೊಸೆ ಮತ್ತು ಮಗನಿಗೆ ಸುದ್ದಿಯನ್ನು ಮುಟ್ಟಿಸಿದಾಗ ಅವರು ಅಂತಿಮ ಸಂಸ್ಕಾರದ ಶಾಸ್ತ್ರವನ್ನು ಮುಗಿಸಿ ಅಲ್ಲಿಂದ ಹೊರಟು ಹೋದರು ಅಮ್ಮನ ಬೇಕು ಬೇಡಗಳು ಮತ್ತು ಅಮ್ಮನ ಆರೋಗ್ಯದ ಬಗ್ಗೆ ಕೂಡ ವಿಚಾರಿಸಲಿಲ್ಲ ಆದರೆ ಬಾಡಿಗೆದಾರರು ಹೆಜ್ಜೆ ಹೆಜ್ಜೆಗೂ ಅವರಿಗೆ ಆಸರೆಯಾದರು ಹೀಗೆ ಸಮಯ ಕಳೆಯತೊಡಗಿತು ದಿನ ಕಳೆದಂತೆ ಸಾವಿತ್ರಮ್ಮನವರ ಆರೋಗ್ಯವು ಕೂಡ ಸುಧಾರಿಸಿತು ಒಂದು ದಿನ ಚಿಂಟು ಕಾಯಿಲೆ ಬಿದ್ದನು ಅವನು ಇಡೀ ದಿನ ಆಸ್ಪತ್ರೆಯಲ್ಲಿ ಅಡ್ಮಿಟ್ ಆಗಬೇಕಾಗಿ ಬಂತು ಹೇಗಿದ್ದರೂ ಸಾವಿತ್ರಮ್ಮನವರು ರುಚಿ ರುಚಿಯಾಗಿ ಅಡಿಗೆ ಮಾಡುತ್ತಿದ್ದರು ನೀತಾಳ ಅನುಪಸ್ಥಿತಿಯಲ್ಲಿ ಕ್ಯಾಂಟೀನ್ ಕೆಲಸವನ್ನು ಸಂಭಾಳಿಸಿದರು ಎಲ್ಲ ಗ್ರಾಹಕರಿಗೂ ಅವರ ಅಡಿಗೆ ಇಷ್ಟವಾಯಿತು ಹಾಸ್ಟೆಲಿನ ಹುಡುಗಿಯರು ಇವರ ಕೈರುಚಿಗೆ ಮುರುಳಾದರು ನಂತರ ಆಕಸ್ಮಿಕವಾಗಿ ಸಾವಿತ್ರಮ್ಮನವರಿಗೆ ಅವರ ಬಾಡಿಗೆದಾರರಾದ ನೀತ ಮತ್ತು ವಿಶಾಲ್ ಸ್ವಂತ ಮನೆಯನ್ನು ಖರೀದಿಸಿದ ವಿಷಯ ತಿಳಿಯಿತು ಮತ್ತು ಅವರು ಅಲ್ಲೇ ತಮ್ಮ ಕ್ಯಾಂಟೀನ್ ವ್ಯವಹಾರವನ್ನು ನಡೆಸುತ್ತಾರೆ ಎಂದು ಕೂಡ ತಿಳಿಯಿತು ಅವರು ಆ ಮನೆಯನ್ನು ಎರಡು ತಿಂಗಳ ಮೊದಲೇ ಖರೀದಿಸಿದ್ದರು ಆದರೆ ಅವರಿಗೆ ಈ ಮನೆಯಲ್ಲಿ ಆಂಟಿ ಒಬ್ಬಳನ್ನು ಬಿಟ್ಟು ಹೋಗಲು ಮನಸ್ಸಾಗಲಿಲ್ಲ ಆದರಿಂದ ಅವರು ಆಂಟಿಯನ್ನ ನೋಡಿಕೊಳ್ಳಲು ಸ್ವಲ್ಪ ದಿನಗಳ ಮಟ್ಟಿಗೆ ತಮ್ಮ ಹೊಸ ಮನೆಯ ಗೃಹ ಪ್ರವೇಶವನ್ನ ಮುಂದೂಡಿದರು ಇದನ್ನು ತಿಳಿದು ಸಾವಿತ್ರಮ್ಮನವರು ಬೇಸರಗೊಂಡರು ನಂತರ ತಮ್ಮನ್ನೇ ತಾವು ಸಂಭಾಳಿಸಿಕೊಂಡು ನೀತಾಳ ಬಳಿ ಹೋದರು ಅವಳಿಗೆ ಶುಭವನ್ನ ಹಾರೈಸುತ್ತಾ ಅಪ್ಪಿಕೊಂಡು ಹೇಳಿದರು ಮಗಳೇ ನನ್ನನ್ನ ಇಷ್ಟೊಂದು ಚೆನ್ನಾಗಿ ನೋಡಿಕೊಳ್ಬೇಡ ಆನಂತರ ನೀವು ಇಲ್ಲಿಂದ ಹೋಗಲು ನಾನು ನಿಮಗೆ ಅವಕಾಶ ಕೊಡುವುದಿಲ್ಲ ನಾನೀಗ ಸುಧಾರಿಸಿಕೊಂಡಿದ್ದೇನೆ ನೀವು ನಿಶ್ಚಿಂತೆಯಿಂದ ಎಲ್ಲ ತಯಾರಿಯನ್ನು ಮಾಡಿಕೊಳ್ಳಬಹುದು ಎಂದು ಆಶ್ವಾಸನೆ ನೀಡಿದರು ಮತ್ತು ತುಂಬ ಭಾರವಾದ ಮನಸ್ಸಿನಿಂದ ಅವರನ್ನು ಬೀಳ್ಕೊಟ್ಟರು ಆದರೆ ಆಗ ಸಾವಿತ್ರಮ್ಮನವರು ನಿಜವಾಗಿಯೂ ಒಬ್ಬಂಟಿಯಾದರು ಬಾಡಿಗೆ ಮನೆಯಿಂದ ಬರುವ ಹಣವೂ ಕೂಡ ನಿಂತು ಹೋಯಿತು ಈ ವಯಸ್ಸಿನಲ್ಲಿ ನಾನು ಹೇಗೆ ಜೀವನ ನಡೆಸಬೇಕು ಯಾವ ಮಗನ ಮೇಲೆ ಇಡೀ ಜೀವಮಾನದ ಸಂಪಾದನೆಯನ್ನು ಖರ್ಚು ಮಾಡಿದ್ದೇವೆಯೋ ಅದೇ ಮಗನು ಈ ಮುದಿ ವಯಸ್ಸಿನಲ್ಲಿ ನಮ್ಮನ್ನು ಎಂದು ಅಂದುಕೊಳ್ಳುತ್ತಾ ಅವರ ಕೆನ್ನೆಯ ಮೇಲೆ ಕಣ್ಣೀರು ಜಾರತೊಡಗಿತು ಮುಂದಿನ ಜೀವನವನ್ನು ಹೇಗೆ ಕಳೆಯಬೇಕೆಂದು ಯೋಚಿಸುತ್ತಾ ಅವರು ಗಾಬರಿಯಾದರು ಅಷ್ಟರಲ್ಲಿ ಅವರ ಮನೆಯ ಕಾಲಿಂಗ್ ಬೆಲ್ಲ ಇತ್ತು ಬಾಗಿಲು ತೆರೆದಾಗ ಹಾಸ್ಟೆಲಿನ ಕೆಲವು ಹುಡುಗಿಯರು ನಿಂತಿದ್ದರು ಸಾವಿತ್ರ ಮನವಾರ ಬಳಿ ಬಂದು ಟಿಫನ್ಗಾಗಿ ಆಗ್ರಹಿಸತೊಡಗಿದರು ಆಂಟಿ ನಿಮ್ಮ ಕೈರುಚಿ ತುಂಬ ಚೆನ್ನಾಗಿದೆ ಪ್ಲೀಸ್ ಆಂಟಿ ನೀವು ಟಿಫನ್ ಸರ್ವಿಸ್ ಸ್ಟಾರ್ಟ್ ಮಾಡಿ ಆಗ ಸಾವಿತ್ರಮ್ಮನವರು ಯೋಚನೆಯಲ್ಲಿ ಮುಳುಗಿದರು ಒಳಗಡೆ ಬಂದು ತಮ್ಮ ಗಂಡನ ಫೋಟೋ ಮುಂದೆ ನಿಂತು ಹೇಳತೊಡಗಿದ್ದರು ರೀ ನಾನು ಈ ವಯಸ್ಸಿನಲ್ಲಿ ಈ ಕೆಲಸವನ್ನು ಹೇಗೆ ಮಾಡಲಿ ಇದನ್ನು ಮಾಡುವ ಅವಶ್ಯಕತೆಯಾದರೂ ಏನಿದೆ ಆಗ ಆಕಸ್ಮಿಕವಾಗಿ ಯೋಚಿಸುತ್ತಾ ಅವರ ಕಣ್ಣಿನಿಂದ ಒಂದು ಮಿಂಚು ಹೊಳೆಯಿತು ಮನದಲ್ಲಿ ಅವರು ತಮ್ಮ ಜೀವನದ ಒಂದು ಹೊಸ ದಾರಿಯನ್ನು ಕಂಡುಕೊಳ್ಳುವ ನಿರ್ಣಯಕ್ಕೆ ಬಂದರು ನೀತ ಮತ್ತು ವಿಶಾಲ್ನ ಮನೆ ಸ್ವಲ್ಪ ದೂರದಲ್ಲಿಯೇ ಇತ್ತು ನೀತಾಳಿಗೆ ಫೋನ್ ಮಾಡಿ ತಮ್ಮನ್ನು ಭೇಟಿಯಾಗಲು ಹೇಳಿದರು ಟಿಫನ್ ಸರ್ವಿಸ್ ಶುರು ಮಾಡಲು ಅವರ ಸಹಾಯವನ್ನು ಕೇಳಿದರು ಎರಡೇ ದಿನಗಳಲ್ಲಿ ನೀತಾಳ ಸಹಾಯದಿಂದ ಸಾವಿತ್ರಮ್ಮನವರು ತಮ್ಮ ಕೆಲಸವನ್ನು ಶುರು ಮಾಡಿದರು ಮತ್ತು ತಮ್ಮ ಸಹಾಯಕ್ಕಾಗಿ ಇಬ್ಬರು ಹುಡುಗಿಯರನ್ನು ಕೂಡ ಇಟ್ಟುಕೊಂಡರು ಅವರು ತಮ್ಮ ಕೆಲಸವನ್ನ ತಾವೇ ಸಂಭಾಳಿಸುತ್ತಿದ್ದರು ಸ್ವಲ್ಪ ದಿನಗಳಲ್ಲಿ ಅವರಿಗೆ ಒಳ್ಳೆಯ ಸಂಪಾದನೆ ಕೂಡ ಬಂದಿತು ಕೆಲವು ಹಾಸ್ಟೆಲ್ ಹುಡುಗಿಯರೊಂದಿಗೆ ಯಾವ ರೀತಿ ಬಾಂಧವ್ಯ ಬೆಳೆಯಿತು ಎಂದರೆ ಆ ಹುಡುಗಿಯರು ಇವರ ಮನೆಯಲ್ಲಿ ಬಾಡಿಗೆದಾರರಾಗ ತೊಡಗಿದರು ಈಗ ಸಾವಿತ್ರಮ್ಮನವರ ಒಂಟಿತನ ಕೂಡ ದೂರವಾಯಿತು ಒಂದು ದಿನ ಕೆಲವೊಂದು ಹುಡುಗಿಯರು ಸಾವಿತ್ರಮ್ಮನವರ ಅಡುಗೆಯನ್ನು ಹೊಗಳುತ್ತಾ ಅವರ ವಿಡಿಯೋವನ್ನ ಮಾಡಿ ಸೋಷಿಯಲ್ ಮೀಡಿಯಾದಲ್ಲಿ ಕೂಡ ಹಾಕಿದರು ನೋಡ ನೋಡುತ್ತಿದ್ದಂತೆಯೇ ವಿಡಿಯೋ ಬೆಂಕಿಯಂತೆ ಎಲ್ಲ ಕಡೆಗೂ ಹರಡತೊಡಗಿತು ಸಾವಿತ್ರಮ್ಮನವರ ಅಡುಗೆಯ ಕೈರುಚಿಯ ಚರ್ಚೆ ದೂರ ದೂರದವರೆಗೆ ಹರಡಿತ್ತು ಎಲ್ಲರೂ ತೊಡಗಿದರು ಈಗಂತೂ ಅವರಿಗೆ ಕೆಲಸ ಇನ್ನೂ ಹೆಚ್ಚಾಯಿತು ಈ ವಿಡಿಯೋವನ್ನು ನೋಡಿದ ಸೊಸೆಯ ಹೊಟ್ಟೆಯಲ್ಲಿ ಹುಳ ಬಿಟ್ಟಂತೆ ಆಯಿತು ತಕ್ಷಣ ಅವಳು ತನ್ನ ಗಂಡ ರವಿಗೆ ಸೋಷಿಯಲ್ ಮೀಡಿಯಾದಲ್ಲಿ ಈ ವಿಡಿಯೋವನ್ನು ತೋರಿಸುತ್ತಾ ಹೇಳಿದಳು ನೋಡು ನಿನ್ನ ಅಮ್ಮನ ಅಡುಗೆಯ ಕೈರುಚಿಯ ಚರ್ಚೆ ಇಡೀ ದೇಶದಲ್ಲಿ ನಡೆಯುತ್ತಿದೆ ಇದರಿಂದ ನಿನ್ನ ಅಮ್ಮ ಎಷ್ಟೊಂದು ಹಣ ಸಂಪಾದಿಸುತ್ತಿರಬಹುದು ಅಯ್ಯೋ ದೇವರೇ ನಿನ್ನ ಈ ಚಿಕ್ಕ ನೌಕರಿಯಿಂದ ಕಷ್ಟಪಟ್ಟು ಮನೆಯನ್ನ ನಡೆಸಬೇಕಾಗಿದೆ ಇದರ ಬದಲು ನಿನ್ನ ಅಮ್ಮನ ಬಳಿ ಹೋಗಿ ಸಹಾಯವನ್ನ ಕೇಳು ಅವರ ಕೆಲಸ ಅಷ್ಟೊಂದು ಚೆನ್ನಾಗಿ ನಡೆಯುತ್ತಿದೆ ನಾವೇಕೆ ಹೋಗಿ ನಿಮ್ಮ ಅಮ್ಮನ ಬಳಿ ಇರಬಾರದು ಹೇಗಿದ್ದರೂ ನಿನ್ನ ತಂದೆಯವರು ಈಗ ಇಲ್ಲ ಎಂದ್ಮೇಲೆ ನಿನ್ನ ಅಮ್ಮನಿಗೂ ಕೂಡ ಒಂಟಿತನ ಕಾಡುತ್ತಿರಬಹುದು ಅಲ್ಲವೇ ರವಿ ಹೆಂಡತಿಯ ಮಾತನ್ನ ಒಪ್ಪಿಕೊಂಡು ಅಮ್ಮನ ಬಳಿ ಬರುವ ಯೋಜನೆಯನ್ನ ರೂಪಿಸಿದನು ಮಾರನೇ ದಿನವೇ ಇಬ್ಬರೂ ತಮ್ಮ ಮಗನ ಜೊತೆಗೆ ಸಾವಿತ್ರಿಯಮ್ಮನವರ ಮನೆಗೆ ತಲುಪಿದರು ಅಲ್ಲಿಯ ದೃಶ್ಯವನ್ನ ನೋಡಿ ಅವರ ಸೊಸೆ ಬಿಟ್ಟ ಕಣ್ಣು ಬಿಟ್ಟ ಹಾಗೆ ನೋಡುತ್ತಾ ನಿಂತಿದ್ದಳು ಅಲ್ಲಂತೂ ಒಂದು ಜಾತ್ರೆಯ ರೀತಿಯಲ್ಲಿ ಮೇಳ ನಡೆಯುತ್ತಿತ್ತು ಎಲ್ಲ ಕಡೆ ಜನ ಜಂಗುಳಿ ತುಂಬಿ ಹೋಗಿತ್ತು ಮೀಡಿಯಾದವರು ಅಮ್ಮನ ಇಂಟರ್ವ್ಯೂ ಮಾಡುತ್ತಿದ್ದರು ಇದನ್ನು ನೋಡಿ ರವಿ ಮತ್ತು ಮಾಯಾ ಸ್ವಲ್ಪ ಹೊತ್ತು ದೂರ ನಿಂತುಕೊಂಡರು ಇಂದು ಅವರು ತಮ್ಮ ಮನೆಯಲ್ಲಿ ಸ್ವತಃ ತಾವೇ ನಿರ್ಲಕ್ಷ್ಯಕ್ಕೆ ಒಳಗಾದಂತೆ ಅಂದುಕೊಂಡರು ಸಾವಿತ್ರಮ್ಮನವರು ಅವರನ್ನ ಮೊದಲೇ ನೋಡಿದ್ದರು ಆದರೆ ನೋಡಿದರೂ ನೋಡದ ಹಾಗೆ ತಮ್ಮ ಕೆಲಸದಲ್ಲಿ ಮಗ್ನರಾದರು ಜನಜಂಗುಳಿ ಸ್ವಲ್ಪ ಮೇಲೆ ಮಗ ಸೊಸೆ ಇಬ್ಬರು ಸಾವಿತ್ರಮ್ಮನವರ ಕಾಲಿಗೆ ಬಂದು ಬಿದ್ದರು ಸಾವಿತ್ರಮ್ಮನವರು ಯಾವುದೇ ಸಿಟ್ಟನ್ನು ತೋರದೆ ಇಬ್ಬರಿಗೂ ಖುಷಿ ಖುಷಿಯಿಂದ ಆಶೀರ್ವದಿಸಿದರು ಮತ್ತು ತಮ್ಮ ಮೊಮ್ಮಗುವನ್ನು ತುಂಬ ಪ್ರೀತಿ ಮಾಡಿದರು ಮತ್ತು ತಮ್ಮ ಕೆಲಸದಲ್ಲಿ ತಾವು ತೊಡಗಿಕೊಂಡರು ಆಗ ರವಿ ಹಿಂದಿನಿಂದ ಹೇಳಿದ ಅಮ್ಮ ನಮ್ಮನ್ನು ಕ್ಷಮಿಸಿಬಿಡಿ ನಮ್ಮಿಂದ ತಪ್ಪಾಗಿದೆ ಇಂದಿನಿಂದ ನಾವು ನಿಮ್ಮ ಬಳಿ ಇರಲು ಬಯಸಿದ್ದೇವೆ ಆಗ ಸಾವಿತ್ರಮ್ಮನವರು ಅಚ್ಚರಿಯ ಕಣ್ಣುಗಳಿಂದ ಅವರನ್ನು ನೋಡುತ್ತಾ ಹೇಳಿದರು ಹೌದಾ ಆದರೆ ನಾನು ನಿಮ್ಮ ಜೊತೆಯಲ್ಲಿ ಇರಲು ಇಷ್ಟಪಡುವುದಿಲ್ಲ ಕೊನೆಗಾಲದಲ್ಲಿ ನಾನು ತುಂಬ ಗೌರವದಿಂದ ಇರಲು ಬಯಸಿದ್ದೇನೆ ನಾನು ಯಾವುದೇ ಮನೆಯ ಕೆಲಸದಾಳಾಗಿರಲು ಬಯಸುವುದಿಲ್ಲ ಈಗ ಇವರೆಲ್ಲರೂ ನನ್ನ ಪರಿವಾರದ ಸದಸ್ಯರಾಗಿದ್ದಾರೆ ತಕ್ಷಣ ಮಾಯಾ ಅಮ್ಮ ಈ ಮನೆಯ ಮೇಲೆ ನಮಗೂ ಕೂಡ ಹಕ್ಕಿದೆ ಆಗ ಸಾವಿತ್ರಮ್ಮನವರು ಯಾವತ್ತು ನಾನು ಮತ್ತು ನಿಮ್ಮ ತಂದೆ ಆ ಮನೆಯಿಂದ ಅಪಮಾನಿತರಾಗಿ ಹೊರಬಿದ್ದವೋ ಆ ದಿನವೇ ನೀವು ಎಲ್ಲ ಹಕ್ಕನ್ನು ಕಳೆದುಕೊಂಡಿದ್ದೀರಿ ದೂರದಿಂದ ಬಂದಿದ್ದೀರಿ ಹಸಿವಾಗಿರಬಹುದು ಏನಾದರೂ ತಿಂದುಕೊಂಡು ಹೋಗಿ ರಸ್ತೆ ಮಧ್ಯದಲ್ಲಿ ನಿಮಗೆ ತಿನ್ನಲು ಟಿಫನ್ ಕೂಡ ಪ್ಯಾಕ್ ಮಾಡಿಸುತ್ತೇನೆ ಹೀಗೆ ಹೇಳುತ್ತಾ ಅವರು ತಮ್ಮ ಕೆಲಸದಲ್ಲಿ ತೊಡಗಿಕೊಂಡರು ಇಂದು ಅವರ ಮುಖದ ಮೇಲೆ ಸಂತುಷ್ಟಿಯ ಭಾವ ಮತ್ತು ಗರ್ವದ ನಗು ತುಂಬಿತು ವೀಕ್ಷಕರೇ ನಿಮಗೆ ಈ ಕತೆ ಇಷ್ಟವಾಗಿದ್ದಲ್ಲಿ ಇದಕ್ಕೊಂದು ಲೈಕ್ ಕೊಡಿ ಕಮೆಂಟ್ ಮಾಡಿ ಮತ್ತು ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ ಮುಂದಿನ ಕಥೆಯೊಂದಿಗೆ ಮತ್ತೆ ಭೇಟಿಯಾಗೋಣ ಕತೆಯನ್ನು ಕೇಳಿದ್ದಕ್ಕಾಗಿ ಧನ್ಯವಾದಗಳು